ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja BH Kannada vlog channel. ಇವತ್ತು ನಾಷ್ಟಾಗಿ ಬಂದು ಮಸಾಲೆ ರೊಟ್ಟಿ ಮಾಡ್ಕೊಳಕತ್ತೀನಿ. ಆ ರೆಸಿಪಿನ ನಿಮ್ಮ ಜೊತೆಲಿ ಶೇರ್ ಮಾಡೋಣ ಅಂತೇಳಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು 9 ಗಂಟೆ ಆಗೈತಿ. ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ರುಟೀನ್ ಹೆಂಗಿರುತ್ತೆ, ಹೆಂಗೆ ಹೋಗುತ್ತೆ ಅಂತೇಳಿ ನಿಮ್ಮ ಜೊತೆಲಿ ಶೇರ್ ಮಾಡ್ತೀನಂತ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಒಬ್ರು ಫ್ರೆಂಡ್, ನನ್ನ ಸಬ್ಸ್ಕ್ರೈಬರ್ ಒಬ್ರು ಕೇಳಿದ್ರು, ನೋಟಿಫಿಕೇಶನ್ ಬರ್ತಾ ಇಲ್ಲ ನಂದು ಅಂತೇಳಿ. ಅದನ್ನ ಒಂದ್ಸತಿ ನಾನು ನೋಡಿದ್ದೀನಿ. ಬಟ್ ನೀವು ಒಂದ್ಸತಿ ಸಬ್ಸ್ಕ್ರೈಬ್ನ ಅನ್ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ, ಅಂದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಾನು ಇಷ್ಟು ದಿವಸ ವಿಡಿಯೋ ಒಂದು ಸ್ವಲ್ಪ ಗ್ಯಾಪ್ ಮಾಡಿದ್ನಲ್ಲ, ಹಂಗಾಗಿ ಏನಾರು ಅದು ಇದಾಯ್ತೇನೋ ಗೊತ್ತಿಲ್ಲ. ನಾನೊಂದ್ಸತಿ ಚೆಕ್ ಮಾಡಿದ್ದೀನಿ. ನೀವು ಆ ಸತಿ ಅದನ್ನು ನಾನು ಹೇಳಿದ್ ನೋಡ್ರಿ, ಒಂದ್ಸತಿ ಅನ್ಸಬ್ಸ್ಕ್ರೈಬ್, ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಇದ್ರಿ ಅಂತಂದ್ರೆ ಒಂದ್ಸತಿ ಅನ್ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಆಲ್ ಅನ್ನೋ ಬಟನ್ನ ಕ್ಲಿಕ್ ಮಾಡ್ಕೊಳ್ರಿ. ಅವಾಗ ಹಾಕಿರೋಂಥದ್ದೆಲ್ಲ ನನ್ನ ವೀಡಿಯೋಸು ಎಲ್ಲ ನಿಮಗೆ ನೋಟಿಫಿಕೇಶನ್ ಬರುತ್ತಂತ ಹೇಳ್ತೀನಿ. ಮತ್ತೆ ಶೇರ್ ಮಾಡಿಬಿಡ್ತೀನಿ. ನನಗೂ ಹೊಟ್ಟೆ ಹಶ್ವಾಗೈತಿ. ಊಟ ತಿಂದಾದ್ಮೇಲೆ ಅದ್ರ ಜೊತೆ ಅದ್ರ ಬಗ್ಗೆ ನಾನು ಮಾತಾಡ್ತೀನಂತ. ಇವತ್ತು ಏನು ಮಾಡಕತ್ತೀನಿ ಅಂತಂದ್ರೆ ಆಲ್ರೆಡಿ ಹೇಳಿ ನೋಡ್ರಿ, ಮಸಾಲೆ ರೊಟ್ಟಿ. ಇಲ್ಲಿ ನೋಡ್ತಿರ್ಬೋದು ನೀವು, ಕೇಸರಿ ಬಿಳಿ ಹಸಿರು ಹೆಂಗೆ ಕಾಣಿಸಾಗ್ತದೆ ಅಂತ ಹೇಳಿ ಫುಲ್ ಸೂಪರಾಗಿ ಕಾಣಿಸಾಕತ್ತೈತಿ. ಹೆಂಗೈತೆ ಹೇಳ್ರಿ, ಹೆಂಗೆ ಜೋಡಿಸಿ ನೋಡ್ರಿ, ಇವತ್ತು ಫುಲ್ ಖುಷಿಯಾಗಿತ್ತು ನೋಡಿ. ಕೇಸರಿ ಬಿಳಿ ಹಸಿರು ನೋಡಿ, ಕಲರ್ ನೋಡೇನೆ ಕಣ್ಣು ಒಂಥರ ಏನಂತೀರ ಅಟ್ರಾಕ್ಟ್ ಮಾಡುತ್ತೆ. ಆ ಥರ ಚೆನ್ನಾಗಿ ಎಲ್ಲ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬರೀ ತೋರಿಸ್ತೀನಂತ. ವಾವ್, ಕಲರ್ ನೋಡ್ರಿ ಏನು ಸೂಪರಾಗಿ ಕಾಣಿಸಾಕತ್ತದ ಅಂತೇಳಿ. Amazing, super. ಇದನ್ನು ಅಡುಗೆ ಮಾಡಬೇಕಾ ಅಂತ ಅನಿಸ್ತಾ ಇತ್ತು ನನಗೆ. ನಿಜವಾಗ್ಲೂ ಹಿಂಗೆ ನೋಡೋಕ್ಕೆ ಚೆನ್ನಾಗಿತ್ತಲ್ವ? ಇಂಡಿಪೆಂಡೆನ್ಸ್ ಡೇ ದಿವಸ ಮಾಡಬೇಕಾಗಿತ್ತು ಈ ಥರ. ಹೊಳಿಲಿಲ್ಲ ನನಗೆ, ಇವತ್ತು ಹೊಳೆದೈತಿ. ರೊಟ್ಟಿಗೆ ಏನೇನು ಬೇಕಂತ ರೊಟ್ಟಿಯಾರ ಅನ್ಬೋದು, ಇಲ್ಲ ತಾಲಿಪಟ್ಟು ಏನಾರ ಅನ್ಬೋದು ನೋಡಿರಿ. ನಾನಿವತ್ತು ಅಂದ್ರೆ ರೊಟ್ಟಿ ಥರನೇ ಮಾಡ್ಕೊತಾ ಇದ್ದೀನಿ ಮಧ್ಯಾಹ್ನಕ್ಕೆ ಮತ್ತು ಬೆಳಿಗ್ಗೆ ತಿಂಡಿಗೆ ಎರಡು ಟೈಮು ಆಗೋಷ್ಟು ನಾನು ಮಾಡ್ತಾಯಿದ್ದೀನಿ ಇಲ್ಲಿ. ಕೇಸರಿ ಬಿಳಿ ಹಸಿರು ಒಂದು ಸೌತೆಕಾಯಿ ಇತ್ತಂದ್ರೆ ಕಟ್ ಮಾಡಿ ಮಧ್ಯಕ್ಕೆ ಇಟ್ಟಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸೋದು, ನಮ್ಮ ಬಾವುಟದ ಫ್ಲ್ಯಾಗ್ ಚೆನ್ನಾಗಿ ಕಾಣಿಸೋದು ಅಂತ ಅನಿಸ್ತೈತೆ ನನಗೆ. ಇಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಏನೇನು ತೊಗೊಂಡಿದ್ದೀನಿ ಅಂದರೆ ಕ್ಯಾರೆಟು, ಮೂಲಂಗಿ, ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪಾರು ತೊಗೊಳ್ರಿ, ಇಲ್ಲ ಸಬ್ಬಸಿಗೆ ಸೊಪ್ಪಿದ್ರೆ ಸಬ್ಬಸಿಗೆ ಸೊಪ್ಪು ತೊಗೊಳ್ರಿ, ಎರಡೂ ಚೆನ್ನಾಗಿರುತ್ತೆ. ಯಾವ್ದು ಹಾಕಿದ್ರು ಚೆನ್ನಾಗಿರುತ್ತೆ, ಇಲ್ಲ ಎರಡು ಮಿಕ್ಸ್ ಮಾಡಿ ಹಾಕಿದ್ರು ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಇಲ್ಲಿ ಇದನ್ನು ಇಲ್ಲಿ ಏನೇನು ತೊಗೊಂಡಿನಿ ಅಂದ್ರೆ ಕೊತ್ತಂಬರಿ ಸೊಪ್ಪು ನೋಡಿರಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ ಫಸ್ಟ್ ಒಂಚೂರು ಕೆಳಗೆ. ಅದ್ರ ಮೇಲೆ ಈರುಳ್ಳಿ ಒಂದು 4-5 ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸ್ವೀಟ್ ಕಾರ್ನ್ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇದ್ರೆ ಹಾಕ್ಕೊಡ್ರಿ, ಇಲ್ಲ ಅಂದರೆ ಇಲ್ಲ, ಸ್ಕಿಪ್ ಮಾಡ್ಬೋದು, ಏನು ಹಾಕಲೇಬೇಕು ಅಂತಿಲ್ಲ. ಹಾಕಿದ್ರೆ ಟೇಸ್ಟ್ ಇನ್ನೂ ಒಂದು ಸ್ವಲ್ಪ ಎನ್ಹ್ಯಾನ್ಸ್ ಆಗುತ್ತೆ, ಚೆನ್ನಾಗಿರುತ್ತೆ ಅಂಥೇಳಿ.
ಇಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನ ಸ್ವಲ್ಪ ಅಂದರೆ ನುಣ್ಣಗೆ ಬೇಕು ನೋಡಿರಿ, ರೊಟ್ಟಿ ಹಿಂಗೆ ತಟ್ಟಕ್ಕೆ ಬೇಕಲ್ವ, ಹಾಗಾಗಿ ಇದೆಲ್ಲ ತುರ್ಕೊಂಡಿದ್ದೀನಿ. ಇದೇ ಥರಕ್ಕೆ ಇದನ್ನು ನುಣ್ಣಗೆ ಮಾಡ್ಕೊತೀನಿ. ಇದರಲ್ಲಿ ತುಂಬ ಚೆನ್ನಾಗಿ ನುಣ್ಣಗಾಗುತ್ತೆ, ಹಾಗಾಗಿ ಕೈಯಲ್ಲಿ ಕಟ್ ಮಾಡಿಲ್ಲ. ಈರುಳ್ಳಿ ಎಲ್ಲ ಸಣ್ಣ ಸಣ್ಣದಾಗಿ ಬೇಕಲ್ಲ, ಇದನ್ನು ಅಷ್ಟೇ ಸಣ್ಣ ಸಣ್ಣದಾಗಿ ಬೇಕು. ಅದಕ್ಕೆ ಇದ್ರೊಳಗೆ ಹಾಕಿ ಕಟ್ ಮಾಡ್ಕೊತೀನಿ. ಇಷ್ಟು ಎಳಿಯೋದು ನೋಡ್ರಿ ಅಷ್ಟೇ, ಈ ಥರ ಹಿಂಗೆ. ಇದು ಒಂದು ಕೈಯಲ್ಲಿ ಆಗಲ್ಲ, ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡಿದ್ದೀನಿ, ಒಂದು ಕೈಯಲ್ಲಿ ಮಾಡೋಕ್ಕಾಗಲ್ಲ. ಅದನ್ನು ಮಾಡಿ ಇದನ್ನೆಲ್ಲನೂ ಮಿಕ್ಸ್ ಮಾಡಿ ರೊಟ್ಟಿ ಮಾಡಿಕೊಂಡು ತಿನ್ನೋದು. ಇವಾಗ ಮಾಡಬೇಕು. ಒಂದು ನಿಮಿಷಕ್ಕೆಲ್ಲ ಫುಲ್ ತರಕಾರಿ ಎಲ್ಲ ಕಟ್ಟಿಂಗ್ ಆಯಿತು. ಈಗ ಪಟ ಪಟ ಅಂತ ರೊಟ್ಟಿ ಮಾಡ್ಕೊಂಬಿಡೋಣ. ನಾನು ಗ್ಯಾಸ್ ಕಟ್ಟಿ ಮೇಲೇ ಹಿಟ್ಟನ್ನು ಕಲಿಸ್ಕೊತೀನಿ, ನನಗೆ ಅದೇ ಕಂಫರ್ಟಬಲ್ ಆಗೈತೆ. ಹಂಗಾಗಿ ಅಲ್ಲೆಲ್ಲ ಕ್ಲೀನಾಗೇ ಇರುತ್ತೆ ಆಲ್ಮೋಸ್ಟ್ ಆಲು. ಮತ್ತು ಇನ್ನೊಂದು ಸತಿ ನಾನು ಹಿಟ್ಟನ್ನು ಕಲಿಸ್ಬೇಕಾದ್ರೆ ಮತ್ತೊಂದು ಸತಿ ನೀರೆಲ್ಲ ಚುಮುಕಿಸ್ಬಿಟ್ಟು ಒಂದು ಒದ್ದೆ ಬಟ್ಟೆ ಮಾಡಿ ಒರೆಸಿ ಆವಾಗ ನಾನು ಹಿಟ್ಟನ್ನು ಕಲಿಸ್ತೀನಿ. ರೊಟ್ಟಿ ಮಾಡೋದಾಗಲಿ ಏನೇ ಮಾಡಿದರೂ ನಾನು ಇದ್ರ ಮೇಲೆ ಸ್ವಲ್ಪ ಜಾಸ್ತಿ ಮಾಡ್ತೀನಿ. ಇವಾಗ ಬಂದು ರೊಟ್ಟಿ ಮಾಡೋಕೆ ರವೆನ ಹಾಕ್ಕೊತಾ ಇದ್ದೀನಿ. ಇವತ್ತು ನಾನು ಫಸ್ಟ್ ರೆಡಿ ಮಾಡ್ಕೊಂಡಿದ್ದು ರವೆ ರೊಟ್ಟಿನೇ ಮಾಡೋಣ ಅಂತ ಅಂದ್ಕೊಂಡೆ. ರವೆ ರೊಟ್ಟಿ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ, ಹಾಗಾಗಿ ಇದಕ್ಕೊಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ ಮೆತ್ತಗೆ ಮಾಡೋಣ ಅಂತ ಅಂದ್ಕೊಂಡು ಆಮೇಲೆ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊತೀನಿ. ಫಸ್ಟು ರವೆ ನೆನಿಬೇಕು. ಇದರಲ್ಲಿ ಯಾವ ರವೆ ಹಾಕಿದ್ದೀನಿ ಅಂದರೆ ಉಪ್ಪಿಟ್ಟು ರವೆ, ಮಾಮೂಲಿ ಉಪ್ಪಿಟ್ಟಿಗೆಲ್ಲ ಬಳಸ್ತೀವಲ್ಲ ಆ ರವೆನ ಹಾಕಿದ್ದೀನಿ. ನೀರು ಹಾಕಿ ಚೆನ್ನಾಗಿ ಸ್ವಲ್ಪ ಒಂದು 5ರಿಂದ 10 ನಿಮಿಷ ನೆನೆಯಾಗಿ ಬಿಟ್ಟಿದ್ದೆ. ನೆಂದಾದಮೇಲೆ ಅದಕ್ಕೇ ನಾವು ಈಗೇನು ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಮೆಂತ್ಯ ಸೊಪ್ಪು ಮತ್ತು ಮೂಲಂಗಿ, ಕ್ಯಾರೆಟು, ಇದಕ್ಕೆ ನೀವು ಸೌತೆಕಾಯಿ ಬೇಕಾದ್ರೂ ತುರಿದ್ಬಿಟ್ಟು ಹಾಕ್ಬೋದು, ಅದು ಚೆನ್ನಾಗಿರುತ್ತೆ. ನಿಮ್ಮ ಇಷ್ಟ, ಯಾವ್ದು ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಮೂರನ್ನೇ ಹಾಕ್ಕೊಂಡಿದ್ದೀನಿ, ಸೌತೆಕಾಯಿ ಇರಲಿಲ್ಲ, ಹಾಗಾಗಿ ಮೂಲಂಗಿ, ಕ್ಯಾರೆಟು, ಮೆಂತ್ಯ ಸೊಪ್ಪು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ, ಸ್ವೀಟ್ ಕಾರ್ನು, ಕೊತ್ತಂಬರಿ ಸೊಪ್ಪು ಏನು ಅದನ್ನು ಚಾಪ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊತೀನಿ. ಈ ಥರ ಎಲ್ಲ ತರಕಾರಿ ಹಾಕಿ ಮಾಡ್ಕೊಳ್ಳೋಂಥ ರೊಟ್ಟಿ ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಹಂಗಾಗಿ ನಾನು ಪದೇ ಪದೇ ಮಾಡ್ತಾ ಇರ್ತೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಖಾರಕ್ಕೆ ಬಂದು ನೀವು ಹಸಿರು ಮೆಣಸಿನ್ಕಾಯಿ ಬೇಕಾದರೂ ಹಾಕೋಬೋದು, ಇಲ್ಲ ಅಚ್ಚ ಖಾರದ ಪುಡಿ ಬೇಕಾದರೂ ಹಾಕೋಬೋದು. ನಾನಿಲ್ಲಿ ಅಚ್ಚ ಖಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ. ನಿಮ್ಗೆ ಅಚ್ಚ ಖಾರದ ಪುಡಿ ಇಷ್ಟ ಇಲ್ಲ ಅಂತಂದರೆ ಹಸಿರು ಮೆಣಸಿನ್ಕಾಯಿನ ಸಣ್ಣದಾಗಿ ಜಜ್ಜಿಬಿಟ್ಟರಾಗಲಿ ಇಲ್ಲ ಸಣ್ಣದಾಗಿ ಹೆಚ್ಚಿಬಿಟ್ಟರ ಹಾಕಿದ್ರೆ ಅದು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಬಟ್ ನಂಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದ್ರಿಂದ ನಾನಿಲ್ಲಿ ಅಚ್ಚ ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಬೇಕಾದರೆ ಹಸಿರು ಮೆಣಸಿನ್ಕಾಯಿನ ಹಾಕೋಬೋದು. ಮತ್ತೊಂದು ಸ್ವಲ್ಪ ಜೀರಿಗೆಯನ್ನು ಸೇರಿಸ್ತಾ ಇದ್ದೀನಿ, ಅದು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಇವಾಗ ಎಲ್ಲನೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏನು ನಾವು ರವೆ ನೆನೆಸಿಟ್ಟಿದ್ದೀವಿ ನೋಡಿರಿ, ರವೆ ಮತ್ತು ತರಕಾರಿಲಂತ ನೀರನ್ನೇ ಅದಕ್ಕೆ ಸಾಕಾಗುತ್ತೆ. ಇದಕ್ಕೆ ಎಕ್ಸ್ಟ್ರಾ ಏನು ನೀರು ಬೇಕಾಗಲ್ಲ. ಇದನ್ನು ನಾವು ತೆಳ್ಳಗೆ ಮಾಡಿಬಿಟ್ಟು ದೋಸೆ ಥರ ಹಾಕೋಬೋದು. ಉತ್ತಪ್ಪ ಹಾಕ್ತೀವಿ ನೋಡಿರಿ, ಆ ಹದಕ್ಕೆ ನಾದ್ಕೊಂಡು ಉತ್ತಪ್ಪ ಮಾಡ್ಕೋಬೋದು, ಅದು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅದು ದೋಸೆ ಥರ ಅನಿಸುತ್ತೆ. ರೊಟ್ಟಿ ಥರ ಬೇಕು ಅಂತಂದ್ರೆ ಬಳಿಯೋ ರೊಟ್ಟಿ ಥರನೂ ಮಾಡ್ಕೋಬೋದು ರವೆ ರೊಟ್ಟಿನ. ಬಟ್ ನನಗಿಲ್ಲಿ ಒಂದು ಸ್ವಲ್ಪ ಸ್ಮೂತಾಗಿ ಬೇಕಿತ್ತು, ಹಾಗಾಗಿ ನಾನೇನು ಮಾಡಿದೆ, ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದು ಎಷ್ಟು ಹಿಡಿಯುತ್ತಲ್ವ ಅಷ್ಟನ್ನು ಮಾತ್ರ ನಾನು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತೀನಿ. ಅಂದರೆ ರೊಟ್ಟಿ ತಟ್ಟು ಹದಕ್ಕೆ ಬೇಕಲ್ವ ಹಿಟ್ಟು, ಆ ಹದಕ್ಕೆ ನೋಡ್ಕೊಂಡು ನೋಡಿಕೊಂಡು ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರೊಟ್ಟಿ ಹಿಟ್ಟಿನ ಹದಕ್ಕೆ ಈ ಹಿಟ್ಟನ್ನು ರೆಡಿ ಮಾಡ್ಕೊತೀನಿ ನಾನು.
ನೋಡ್ಕೊಂಡು ನೋಡಿಕೊಂಡು ಹಾಕ್ಕೊಳ್ರಿ. ಇವಾಗ ನೋಡಿ, ಈ ಹದಕ್ಕಾದ್ರೆ ಸಾಕಾಗುತ್ತೆ. ಮಾಮೂಲಿ ಚಪಾತಿ ಹಿಟ್ಟಿನ ಹದಕ್ಕೆ ಇಲ್ಲ ಚಪಾತಿ ಹಿಟ್ಟಿನ ಕುಂತ ಸ್ವಲ್ಪ ತೆಳ್ಳ ಮಾಡ್ಕೊಂಡ್ರೂ ಆಗುತ್ತೆ. ಅಕ್ಕಿ ಹಿಟ್ಟಲ್ವ, ಬೇಗ ಇದಾಗುತ್ತೆ. ಇದನ್ನು ನಾನು ತಟ್ತಾ ಇದ್ದೀನಿ. ಇಲ್ಲ ಅರಿದು ಅರಿಬೋದು, ತಟ್ಟನ್ನು ತಟ್ಬೋದು. ಒಂದು ಹೋಳಿಗೆ ಶೀಟನ್ನು ತೊಗೊಂಡಿದ್ದೀನಿ. ಇದನ್ನು ಕೈಯಲ್ಲಿ ಮಾಡೋಕ್ಕಾಗಲ್ಲ, ಅಂದರೆ ಈ ಮಾಮೂಲಿ ಎಲ್ಲ ರೊಟ್ಟಿ ಎಲ್ಲ ತಟ್ತೀವಿ ನೋಡ್ರಿ, ಹಿಟ್ಟು ಹಾಕ್ಕೊಂಡು ಆ ಥರ ಎಲ್ಲ ಮಾಡೋಕ್ಕೆ ಬರಲ್ಲ. ಇದನ್ನು ಮಾಮೂಲಿ ಸ್ವಲ್ಪ ಎಣ್ಣೆ, ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಹೋಳಿಗೆ ಒಬ್ಬಿಟ್ಟೆಲ್ಲ ಯಾವ ಥರ ತಟ್ತೀವಲ್ಲ ಆ ಥರ ತಟ್ಕೋಬೋದು. ಇಲ್ಲ ಅರ್ಧನೂ ಅರಿಬೋದು, ಜಿಗಿ ಇರುತ್ತೆ, ರವೆ ಹಾಕಿರ್ತೀವಲ್ಲ ಜಿಗಿ ಇರುತ್ತೆ. ನಾನಿಲ್ಲಿ ಒಂದು ಹೋಳಿಗೆ ಶೀಟನ್ನು ತೊಗೊಂಡಿದ್ದೀನಿ. ಇಲ್ಲ ಮಾಮೂಲಿ ಬಾಳೆದೆಲೆ ಮೇಲೂ ತಟ್ಕೋಬೋದು. ಇಲ್ಲ ಬಾಳೆದೆಲೆ ಇಲ್ಲ ಅಂದ್ರೂ ಒಂದು ವೈಟ್ ಕರ್ಚಿಪ್ನ ಒದ್ದೆ ಮಾಡಿಬಿಟ್ಟು ಕರ್ಚಿಪ್ ಮೇಲೆ ತಟ್ಕೊಂಡು ಕರ್ಚಿಪ್ನ ಡೈರೆಕ್ಟ್ ಹಂಚಿನ ಮೇಲೆ ಹಾಕಿದ್ರೆ ಅದು ಚೆನ್ನಾಗಿ ಬರುತ್ತೆ. ಬಟ್ ಅದರಲ್ಲಿ ಒಂದು ಸ್ವಲ್ಪ ದಪ್ಪ ಅಂತ ಅನಿಸುತ್ತೆ ರೊಟ್ಟಿ. ಹಾಗಾಗಿ ನಾನೇನು ಮಾಡ್ಕೊತೀನಿ, ಹೋಳಿಗೆ ಶೀಟನ್ನು ತೊಗೊಂಡಿರ್ತೀನಿ. ಇದರಲ್ಲಿ ನಾವು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ತಟ್ಕೋಬೋದು, ಚೆನ್ನಾಗಿರುತ್ತೆ ರೊಟ್ಟಿ. ಹಾಗಾಗಿ ಇಲ್ಲಿ ಹೋಳಿಗೆ ಶೀಟ್ ಮೇಲೆ ರೊಟ್ಟಿನ ತಟ್ಕೊಂಡಿದ್ದೀನಿ. ಹಂಚಿಗೆ ಒಂದು ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡಿದ್ದೀನಿ. ಬೇಕಂದ್ರೆ ಹಾಕ್ಕೊಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಹಾಕಿದರೆ ಚೆನ್ನಾಗಿರುತ್ತೆ. ಎಣ್ಣೆ ಅಥವಾ ಬೆಣ್ಣೆ, ತುಪ್ಪ ಏನಾದರೂ ಹಾಕ್ಕೊಳ್ರಿ. ಹಾಕಿದಷ್ಟು ಚೆನ್ನಾಗಿ ರುಚಿ ಕೊಡುತ್ತೆ. ಬರೀ ರವೆಲಿ ಮಾಡಿದ್ರಂತೂ ತುಂಬ ಚೆನ್ನಾಗಿ ಕೊಡುತ್ತೆ. ಬಟ್ ಸ್ವಲ್ಪ ಹಿಟ್ಟು ತೆಳ್ಳಗಿರಬೇಕು, ಈ ಥರ ಗಟ್ಟಿ ಆಗಲ್ಲ ಅದು. ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ, ಸ್ವಲ್ಪ ಸ್ಮೂತಾಗಿ ಬರುತ್ತೆ ರೊಟ್ಟಿ. ಹಾಗಾಗಿ ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಎರಡು ಮೈ ಬೇಯಿಸ್ಕೊಂಡ್ರೆ ಮಸಾಲೆ ರೊಟ್ಟಿ ರೆಡಿ ಆಗುತ್ತೆ. ಇದನ್ನು ಹಾಗೇನೂ ತಿನ್ಬೋದು, ಚಟ್ನಿ ಜೊತೆಲೂ ತಿನ್ಬೋದು. ಸಣ್ಣ ಮಕ್ಕಳಿಗಾದರೆ ತುಪ್ಪ ಬೆಣ್ಣೆ ಹಚ್ಚಿ ಹಾಗೆ ಕೊಡಿ. ನಯನ ಹಂಗೆ ಇಷ್ಟಪಟ್ಕೊಂಡು ತಿಂತಾಳೆ, ನಾನು ಒಂದೊಂದ್ಸತಿ ಹಂಗೆ ತಿನ್ಕೊತೀನಿ. ಇಲ್ಲ ಅಂದರೆ ಒಂದು ಸ್ವಲ್ಪ ಉಪ್ಪು ಖಾರ ಏನಾರು ಕಡಿಮೆ ಅಂತ ಅನಿಸಿದ್ರು ಮೇಲೆ ಕಾಯಿ ಚಟ್ನಿ ಮಾಡ್ಕೊಂಡ್ರೆ ಅದನ್ನು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಂದು ರೊಟ್ಟಿ ರೆಡಿ ಆಯಿತು. ಇನ್ನೊಂದು ರೊಟ್ಟಿನೂ ಮಾಡಿಕೊಂಡೆ, ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡಿಕೊಂಡೆ ನಾನು ಈ ರೊಟ್ಟಿನ. ಯಾಕಪ್ಪ ಅಂದರೆ ನನಗೊಂದು ಸ್ವಲ್ಪ ಕ್ರಿಸ್ಪಿಯಾಗಿದ್ದರೆ ಇಷ್ಟ ಆಗುತ್ತೆ. ಬಟ್ ಈ ಥರ ಕ್ರಿಸ್ಪಿ ಮಾಡ್ಕೊಂಡಿರೋಂಥ ರೊಟ್ಟಿನ ಬಿಸಿ ಬಿಸಿ ಇರುವಾಗಲೇ ತಿನ್ನಬೇಕು. ಸ್ವಲ್ಪ ಮೆತ್ತಗೆ ಅಂದರೆ ಏನಂತೀರ, ಸ್ವಲ್ಪ ಟೈಮ್ ಬಿಟ್ಟು ತಿನ್ಕೊಂಡು ತಿನ್ನಕ್ಕೆ ಹೋಗ್ತೀನಿ ಅಂದರೆ ಜಿಗಿ ಜಿಗಿ ಥರ ಆಗುತ್ತೆ. ಹಾಗಾಗಿ ಬಿಸಿ ಬಿಸಿದೇ ತಿನ್ನಬೇಕು. ಫ್ರೆಂಡ್ಸ್, ಇವಾಗ ನಾನು ನಂಗೆ ಹಾಕಿ ಕೊಟ್ಟೆ. ನಾನೊಂದು 3 ಹಾಕ್ಕೊಂಡಿದ್ದೀನಿ ನೋಡಿರಿ, ಸಾಕು. ಬಿಸಿ ಬಿಸಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಹಾಗಾಗಿ ಸಾಕಂತ ಆಫ್ ಮಾಡಿದ್ದೀನಿ, ಸ್ಟವ್ನ ಆಫ್ ಮಾಡಿದ್ದೀನಿ. ಅಲ್ಲೊಂದು ಬೇಯ್ತೈತಿ ರೊಟ್ಟಿ ಚಟ್ನಿ ರೆಡಿ ಆಯ್ತು ನೋಡಿರಿ ತಿನ್ನೋಕ್ಕೆ. ಡೈಲಿ ಇದು ರೊಟ್ಟಿ ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ಒಂದು ಸತಿ ಟ್ರೈ ಮಾಡಿರಿ, ತುಂಬ ಚೆನ್ನಾಗಿರುತ್ತೆ. ಬಿರ್ಸಾತು ನೋಡಿರಿ ಇದು ಒಂಚೂರು ಅಲ್ಲೇ ಬಿಟ್ಟನೆಲ್ಲ. ಬರ್ರಿ, ನಯನ ತಿನ್ನತ್ತಾಳ. ಹೆಂಗಾಗ್ಯಾವ ನಯನ? ಸೂಪರಾ? ನಯನ TV ನೋಡಿಕೊಂಡು ತಿನ್ನತ್ತಾಳ. ನಾವು ಸ್ಟಾರ್ಟ್ ಮಾಡೋದು ಇವಾಗ. ಬಾಗಿಲ ಎಲ್ಲ ಮುಚ್ಚಿಬಿಟ್ರ, ಬಾಗಿಲ ಕಿಟಕಿ ಎಲ್ಲ ಮುಚ್ಚಿಬಿಡ್ತೀಯಲ್ಲ ನಯನ, ಯಾಕೆ ಹಿಂಗೆ ಮಾಡ್ತೀನಿ ನೀನು?
ಬನ್ನಿ, ಬಾಗ್ಲ ಯಾಕೆ ಮುಚ್ಚಿದಿ? ನಾನು ಬಟ್ಟೆ ಮಿಷಿನ್ಗೆ ಹಾಕ್ಬೇಕಾಗಿತ್ತು. ಆಂಟಿ ಬಟ್ಟೆ ಒಣಗಾಕ್ತಿದ್ದಾರೆ, ನೆನಪೇ ಇಲ್ಲ ನನಗೆ. ಮಿಷಿನ್ಗೆ ಹಾಕ್ಬೇಕು ನೋಡಿ ಬಟ್ಟೆ, ಹಾಕ್ತೀನಿ ಈಗ. ನಾಷ್ಟ ಮಾಡಿ ಆದಮೇಲೆ ಹಾಕ್ಬೇಕು. ಫೈನಲಿ ಎಷ್ಟೋ ದಿನಗಳಾದಮೇಲೆ ಹೇರ್ ಕಟ್ಟಿಗೆ ಬಂದಿದ್ದೀನಿ. ಹತ್ತತ್ರ ಒಂದು 4ರಿಂದ 5 ವರ್ಷ ಆಯಿತು ಅಂದ್ಕೊತೀನಿ ಪಾರ್ಲರಿಗೆ ಹೇರ್ ಕಟ್ ಬಂದು. ಮಾಡಿಸೇ ಇರಲಿಲ್ಲ ನಾನು ಇತ್ತೀಚೆಗೆ ಎಲ್ಲೂ ಕಟಿಂಗು ಹೈಬ್ರೋ ಅಂತೇಳಿ ಪಾರ್ಲರಿಗೆ ಹೋಗೋದನ್ನೇ ಸ್ಟಾಪ್ ಮಾಡಿಬಿಟ್ಟಿದ್ದೆ ನಾನು. ಕೋವಿಡ್ಗಿಂತ ಮುಂಚೆ ಒಂಚೂರು ಅವಾಗ ಅವಾಗ ಹೋಗ್ತಿದ್ದೆ. ಕೋವಿಡ್ ಬಂದಾದಮೇಲೆ ಬಿಟ್ಟಿದ್ದು. ಮನೇಲಿ ಟ್ರೈ ಮಾಡೋಕೆ ಹತ್ಕೊಂಡೆ, ಮನೇಲಿ ಚೆನ್ನಾಗಂತ ಅನ್ಸಕ್ಕೆ ಹತ್ಕೊಂತು. ಹಂಗಾಗಿ ಮನೇಲಿ ನಾನೇ ಯೂಟ್ಯೂಬ್ ನೋಡಿಕೊಂಡು ಆ ಸ್ಟೈಲ್ ಈ ಸ್ಟೈಲ್ ಅಂತೇಳಿ ಮಾಡ್ಕೊತಿದ್ದೆ. ಅದು ನನಗೆ ಚೆನ್ನಾಗೂ ಸೂಟ್ ಆಗಿತ್ತು, ಹಾಗೆ ಮಾಡ್ತಿದ್ದೆ. ಬಟ್ ಯಾಕೋ ಒಂದು ಸ್ವಲ್ಪ ಚೇಂಜಸ್ ಬೇಕು ಅಂತ ಅನ್ನಿಸ್ತು ನನಗೂ. ಒಂದು ಸತಿ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಈ ಸತಿ ಲೇಯರ್ ಕಟ್ಟನ್ನು ಮಾಡಿಸಿದ್ದೀನಿ ನಾನು. ಹೆಂಗೆ ಅನಿಸ್ತು ಅಂತೇಳಿ ಆಮೇಲೆ ಫೈನಲಿ ಲುಕ್ ತೋರಿಸ್ತಾರೆ ನಿಮಗೆ. ಚೆನ್ನಾಗಿ ಅನಿಸ್ತು ನನಗೇನೋ ಒಂಥರ ಹೊಸ ಲುಕ್ ಥರ ಅನ್ನಂಗೆ ಅನಿಸ್ತು. ನೋಡ್ತಿರ್ಬೋದು, ಈ ಥರ ಬಂದಿದ್ದೆ. ಯಾವ ಕಟ್ಟಪ್ಪ ಅಂದ್ರೆ ಲೇಯರ್ ಕಟ್ ಮಾಡಿಸಿದ್ದೀನಿ. ನಯನಂಗೆ ಬಂದು ಲಾಂಗ್ ಲೇಯರ್ ಕಟ್ ಮಾಡಿಸಿದ್ದೀನಿ. ನಂದು ಶಾರ್ಟ್ ಅಥವಾ ಇಲ್ಲ ಲೇಯರ್ ಕಟ್ ಅಂತ ಅನ್ಬೋದು ಅಷ್ಟೇ. ಚೆನ್ನಾಗಿ ಮಾಡಿಕೊಟ್ರು. ನಯನಂಗೆ ಬಂದು ಹತ್ತತ್ರ ಒಂದು ತಿಂಗಳಾಯಿತು ಮಾಡಿಸಿ ಅವಳಿಗೆ. ಅವಳದು ತುಂಬ ಹಾಳಾಗಿತ್ತು ಕೂದಲು, ಹಾಗಾಗಿ ಅವಳಿಗೂ ಮಾಡಿಸಿದೆ. ಅವಳಿಗೆ ಮಾಡಿಸಾದ್ಮೇಲೆ ಅವಳದು ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ನಾನು ಒಂದು ಸತಿ ಟ್ರೈ ಮಾಡೋಣ ಅಂಥೇಳಿ ಟ್ರೈ ಮಾಡಿದ್ದು. ಈ ಥರ ಲೇಯರ್ ಕಟ್ಟನ್ನು ಮಾಡಿಸಿರ್ಲಿಲ್ಲ ನಾನು ಯಾವತ್ತೂ. ಮನೇಲಿ ನಾನು ಮಾಡ್ಕೊತಿದ್ದೆ. ಇದೊಂಥರ ಚೆನ್ನಾಗಂತ ಅನ್ನಿಸ್ತು ನನಗೆ. ಫುಲ್ ಖುಷಿ ಆಯಿತು. ಒಂಥರ ಲುಕ್ಕೇ ಚೇಂಜ್ ಆಗೈತೆ ನಂದು, ಹಂಗೆ ಅನ್ನಿಸ್ತು ನನಗೆ. ಫೈನಲಿ ಈ ಥರ ಬಂದೈತೆ ಲುಕ್ಕು. ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ಹೆಂಗೆ ಅನ್ಸುತ್ತೆ, ನನ್ನ ಮುಖಕ್ಕೆ ಇದು ಸೂಟ್ ಆಗೈತೆ ಇಲ್ವಾ ಅಂತ ತಿಳಿಸಿ. ನಾನು ಯಾವಾಗಲೂ ಪೋನಿನೇ ಹಾಕೋದಂದರೆ ಲಾಂಗ್ ಒಂದು ಕ್ಲಚ್ ಕ್ಲಿಪ್ ಹಾಕಿ ಬಿಟ್ಬಿಡ್ತೀನಿ ಸೆಂಟ್ರಲ್ಲಿ. ಅದೇ ನನ್ನ ಹೇರ್ ಸ್ಟೈಲು. ನನ್ನ ಹಣೆ ಒಂದು ಸ್ವಲ್ಪ ಚಿಕ್ಕದಿರೋದ್ರಿಂದ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಮೇಲಕ್ಕೆತ್ತೆ ಕ್ಲಚ್ ಕ್ಲಿಪ್ನ ಹಾಕ್ತೀನಿ. ಬೈತಲೆಲ್ಲ ಸ್ವಲ್ಪ ಕಡಿಮೆನೇ ನಾನು ತೆಗಿಯೋದು. ನನ್ನ ಮುಖಕ್ಕೆ, ನನ್ನ ಇದಕ್ಕೆ ಈ ಹೇರ್ ಸ್ಟೈಲು ಕರೆಕ್ಟಾಗಿ ಸೂಟ್ ಆಗುತ್ತೆ ಅಂತ ಅಂದ್ಕೊಂಡು ಸೆಲೆಕ್ಟ್ ಮಾಡಿ ಈ ಹೇರ್ ಕಟ್ನ ಮಾಡಿಸಿದ್ದೀನಿ. ಹೆಂಗೆ ಅನಿಸ್ತಂತ ಕಮೆಂಟ್ ಮುಖಾಂತರ ತಿಳಿಸಿ. ಕಟ್ಟಿಂಗ್ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಮುಂದ್ಗಡೆ ಬೇಕ್ರಿ ಇತ್ತು. ಹಶು ಅಂತ ಆಗ್ತಾಯಿತ್ತು ಚೆನ್ನಾಗಿ. ಅಲ್ಲೇ 1.5 ಅವರ್ ಹೋಯ್ತು ನಮಗೆ ಹೇರ್ ಕಟ್ಗೆ. ಹಂಗಾಗಿ ಅದೆಲ್ಲ ಮುಗಿಸ್ಕೊಂಡು ಇದಕ್ಕೆ ಬಂದ್ವಿ, ಬೇಕ್ರಿಗೆ ಬಂದು ನಾನು ನಮ್ಮ ಮನೆಯವರು ಪಾನಿಪುರಿ ತೊಗೊಂಡ್ವಿ. ನಯನಂಗೆ ಡೋನಟ್ ಬೇಕು ಅಂದ್ಲು, ಹಾಗಾಗಿ ಅವಳು ಡೋನಟ್ ತೊಗೊಂಡ್ಲು. ಪಾನಿಪುರಿ ಮತ್ತು ಡೋನಟ್ನ ಎಂಜಾಯ್ ಮಾಡಿಕೊಂಡು ಮನೆಗೆ ಹೋದ್ವಿ. ಇವತ್ತಿನ ವಿಡಿಯೋ ಇಷ್ಟ ಆಯಿತು. ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. Thank you for watching. Bye.